ಯಾರೋ ಒಬ್ಬರು ಭಕ್ತರು ಗುರುಗಳನ್ನು ಕೇಳಿದ್ರು, ಈ ಜಗತ್ತಲ್ಲಿ ಬೆಲೆಯೇ ಕಟ್ಟಲಾಗದ್ದು ಅಂತ ಏನಾದರೂ ಇದ್ದರೆ ಅದು ಏನಿದೆ ಅಂತ. ನೋಡಿ, ಈ ಪ್ರಶ್ನೆ ಬಂದಾಗ ನಿಮಗೆ ಏನೇನೋ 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 ವಿಚಾರಗಳು ಬರ್ಬೋದು. ಅಯ್ಯೋ, ಬೆಲೆ ಕಟ್ಟಲಾಗದ ಅಮ್ಮ ಇದ್ದಾರೆ, ಬೆಲೆ ಕಟ್ಟಲಾಗದ ಅಪ್ಪ ಇದ್ದಾರೆ, ಬೆಲೆ ಕಟ್ಟಲಾಗದ ಗುರು ಇದ್ದಾರೆ, ಅದು ಇದು ಏನೇನೋ ವಿಚಾರಗಳಿದ್ದಾವೆ. ಅದ್ರ ಬಗ್ಗೆ ಒಬ್ಬೊಬ್ಬರಿಗೂ ಒಂದೊಂದು ಅಭಿಪ್ರಾಯ ಇದೆ, ನಾನು ಅದ್ರ ಬಗ್ಗೆ ಮಾತಾಡಲ್ಲ. ಆದರೆ ನಿಜವಾಗಿಯೂ ಒಬ್ಬ ಗುರು ಹೇಳ್ತಾನೆ, ಬೆಲೆ ಕಟ್ಟೋದಿಕ್ಕೇ ಆಗದೆ ಇರೋದು. ನೋಡಿ, ಈ ಜಗತ್ತಲ್ಲಿ ನಾವೆಲ್ಲದಕ್ಕೂ ಬೆಲೆ ಕಟ್ತೀವಿ ಅಲ್ವಾ? ನಾವು ಮನೆಯಲ್ಲಿರೋ ಮನೆ ಮುಂದೆ ಬಿಡೋ ಚಪ್ಪಲಿಯಿಂದ ಹಿಡಿದು ಗ್ಯಾಸು, ಸ್ಟವ್, ಹಾಲು, ಅದು ಇದು, ಹೆಣ್ಣು, ಇವತ್ತು ಮದುವೆಯಿಂದ ಹಿಡಿದು ಸಂಬಂಧಗಳಿಗೂ ಬೆಲೆ ಕಟ್ತೀವಿ ಅಲ್ವೇ? ಎಲ್ಲದಕ್ಕೂ ಬೆಲೆ ಕಟ್ತೀವಿ ನಾವು ಈ ಜಗತ್ತಲ್ಲಿ. ಆದರೆ ನಿಜವಾಗಿಯೂ ಬೆಲೆ ಕಟ್ಟಲಿಕ್ಕೆ ಆಗದೇ ಇರೋ ಒಂದು ವಿಚಾರ ಇದೆ. ಅದನ್ನೊಬ್ಬರು ಗುರುಗಳು ಹೇಳ್ತಾ ಇದ್ರು. ನೋಡಿ, ಒಬ್ಬರು ಶ್ರೀಮಂತ ಉದ್ಯಮಿ ಇದ್ದ. ಅವ್ರದ್ದೊಂದು ಹೋಟೆಲ್ ವ್ಯಾಪಾರ, ಭಾಳ ಶ್ರೀಮಂತರು. ಅವ್ರಿಗೊಬ್ಬ ಮಗ ಇದ್ದ. ಅವ್ರದ್ದು ಒಳ್ಳೆ ಮನೆ ಇತ್ತು, ತುಂಬ ರೆಸ್ಟೋರೆಂಟ್ಗಳಿದ್ದು, ಒಳ್ಳೆ ಚೆನ್ನಾಗಿ ಬದುಕು ನಡೀತಾ ಇತ್ತು. ಶ್ರೀಮಂತರು ಅಂತ ಗುರುತಿಸಲ್ಪಟ್ಟಿದ್ದರು, ಎಲ್ಲ ಚೆನ್ನಾಗಿ ಆಗ್ತಾ ಇತ್ತು. ಇರೋನೊಬ್ಬ ಮಗ. ಆ ಶ್ರೀಮಂತ ತಂದೆಗೆ ಒಂದು ಆಸೆ, ಮಗನೂ ಕೂಡ ಇದೇ ಹೋಟ್ಲು ಫೀಲ್ಡಲ್ಲಿ ವ್ಯಾಪಾರ, ಹೋಟ್ಲು ವ್ಯಾಪಾರದಲ್ಲಿ ಹೋಗಲಿ ಅಂತ ಆ ಮಗನನ್ನು ಎಜುಕೇಷನ್ ಮುಗಿಸಿ ಆದ ಮೇಲೆ ಅವ್ರದ್ದೇ ಒಂದು ರೆಸ್ಟೋರೆಂಟಲ್ಲಿ ಕೆಲಸ ಕಲಿಯಪ್ಪ ಅಂತ ಬಿಟ್ಟಿದ್ದರು. ಅವನು ಕೂಡ ಅಪ್ಪ ಹೇಳಿದ ಮಾತಿನಂತೆ ಆ ರೆಸ್ಟೋರೆಂಟಲ್ಲಿ ಇದ್ದುಕೊಂಡು ಕೆಲಸ ಮಾಡ್ತಾ ಇದ್ದ. ಹೀಗೆ ಒಂದು ಫೈನ್ ಡೇ, ಒಂದು ದಿನ ಅಪ್ಪ ಮಗ ಇಬ್ಬರು ಒಂದು ರೆಸ್ಟೋರೆಂಟಲ್ಲಿ ಇದ್ದರು. ಏನೋ ಕೆಲಸ ಮಾಡಿ ನಡೀತಾ ಇತ್ತು. ಅಪ್ಪ ಮಗ ಒಟ್ಟಿಗೆ ಇದ್ದರು, ಏನೋ ಕೆಲಸಗಳು ನಡೀತಾ ಇತ್ತು ಹೋಟ್ಲಲ್ಲಿ. ಅದೇ ಸಮಯಕ್ಕೆ ಯಾರೋ ಒಬ್ಬರು ಸ್ವಲ್ಪ ವಯಸ್ಸಾದವರು, ನೋಡ್ಲಿಕ್ಕೆ ಬಹಳ ವಿಚಿತ್ರವಾಗಿದ್ದರು. ಹರಿದೋದ ಬಟ್ಟೆ, ಕೊಳೆ ಕೊಳೆಯಾದ ಅಂಗಿ, ಹರಿದೋಗಿತ್ತು, ಕೊಳೆಯಾಗಿತ್ತು, ಆ ಥರದ ಬಟ್ಟೆ ಹಾಕಿದ್ರು. ನೋಡ್ಲಿಕ್ಕೆ ಒಂಥರ ವಿಚಿತ್ರವಾಗಿ ಕಾಣ್ತಾ ಇದ್ರು. ಆ ಹೋಟ್ಲೊಳಗಡೆ ಬಂದರು. ಹಂಗೆ ಬಂದಿದ್ದೆ ತಡ, ಈ ಶ್ರೀಮಂತ ವ್ಯಾಪಾರಿ ತಂದೆ ಇದ್ನಲ್ಲ, ಅವನಿಗದು ಏನಾಯಿತು ಏನೋ, ಓಡೋದ, ಅವ್ರನ್ನ ಗಟ್ಟಿಗೆ ಅಪ್ಪಿಕೊಂಡ, ಅವ್ರಿಗೆ ನಮಸ್ಕಾರ ಮಾಡ್ದ, ಅವ್ರನ್ನ ಕರ್ಕೊಂಡು ಬಂದು ಒಂದು ಟೇಬಲ್ ಮೇಲೆ ಕೂರಿಸಿ ಅವ್ರ ಹತ್ರ ವಿಶ್ವಾಸದಿಂದ ಮಾತಾಡ್ತಾ ಇದ್ದ, ಖುಷಿಯಿಂದ ಮಾತಾಡ್ತಾ ಇದ್ದ. ಇಲ್ಲೇ ದೂರದಲ್ಲಿ ನಿಂತಿದ್ದ ಮಗನಿಗೆ ಅದು ವಿಚಿತ್ರ, ಅರೆ ನಮ್ಮ ತಂದೆ ಯಾಕೆ ಹೀಗೆ ಮಾಡ್ತಿದ್ದಾರೆ? ಆ ತಂದೆ ಅವ್ರನ್ನೆಲ್ಲ ಚೆನ್ನಾಗಿ ಮಾತಾಡಿಸಿ ಅವ್ರನ್ನಲ್ಲೇ ಕೂರಿಸಿ ಇರಿ ಬರ್ತೀನಿ ಅಂತ ಹೇಳಿ ಮಗನ ಬಳಿ ಬಂದರು. ನೋಡಪ್ಪ, ನಾನೆಲ್ಲ ಸ್ವಲ್ಪ ಹೊರಗಡೆ ಹೋಗಬೇಕಾಗಿದೆ ಕಣಯ್ಯ, ಆ ಟೇಬಲ್ ಹತ್ರ ಕೂತಿದ್ದಾರಲ್ಲ, ಅವ್ರಿಗೇನು ಬೇಕೋ ಸ್ವಲ್ಪನೂ ವ್ಯತ್ಯಾಸ ಆಗಬಾರ್ದು, ಎಲ್ಲವನ್ನು ಕೊಡು, ಅವ್ರೇನು ಕೇಳ್ತಾರೋ ಕೊಡು. ಅದು ಹೋಗಬೇಕಾದ್ರೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಕಳ್ ಕಳಿಸು, ಒಂದು ಇಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಬಿಟ್ಟು ಕಳಿಸು. ಮಗನಿಗೆ ಆಶ್ಚರ್ಯ ಆಗೋಯ್ತು, ಅಲ್ಲ, ಅವ್ರಿಗೆ ಏನು ಬೇಕು ಕೊಡ್ತೀನಿ ಸರಿ, ಇಪ್ಪತ್ತು ಸಾವಿರ ಯಾಕೆ ಅಂದರು ಅಂತ ಮಗ. ಆಗ ಅಪ್ಪ ಹೇಳ್ದ, ನೋಡಪ್ಪ, ಅಲ್ಲಿ ಕೂತಿದ್ದಾರಲ್ಲ ಆ ವ್ಯಕ್ತಿ, ಹಿಂದೆ ನಾನು ಬಹಳಷ್ಟು ಕಷ್ಟದಲ್ಲಿದ್ದ ಸಮಯ, ನಾನು ಈ ಹೋಟೆಲ್ ವ್ಯಾಪಾರವನ್ನು ಮಾಡಬೇಕು ಅಂತ ಒದ್ದಾಡ್ತಿದ್ದ ಸಮಯ, ಒಂದು ರೂಪಾಯೂ ದುಡ್ಡಿಲ್ಲದ ಸಮಯ, ಅವತ್ತು ನನಗೆ ಒಂದು ಸಾವಿರ ರೂಪಾಯಿ ಅವಶ್ಯಕತೆ ಇತ್ತು. ನಾನು ನಂಬಿದವ್ರು ಯಾರೂ ನನ್ನನ್ನು ನಂಬಿ ಒಂದು ಸಾವಿರ ರೂಪಾಯಿ ದುಡ್ಡು ಕೊಡಲಿಲ್ಲ. ಆದರೆ ಅಲ್ಲಿ ಕೂತಿದ್ದಾನಲ್ಲ, ಇವತ್ತು ಬಡವ ಅಂತ ನೀನು ಹೇಳ್ತಿದ್ದೀಯಲ್ಲ, ಅಥವಾ ವಿಚಿತ್ರವಾಗಿ ಕಾಣ್ತಿದ್ದಾನಲ್ಲ, ಅವನು ನನಗೊಂದು ಸಾವಿರ ರೂಪಾಯಿ ಕೊಟ್ಟು, ಅವತ್ತು ಅವನು ಒಂದು ಸಾವಿರ ರೂಪಾಯಿ ಕೊಡದೆ ಹೋಗಿದ್ದರೆ ನಾನು ಇಷ್ಟೆಲ್ಲ ಮಾಡ್ಲಿಕ್ಕೆ ನನಗೆ ಧೈರ್ಯವೇ ಬರ್ತಿರ್ಲಿಲ್ಲ. ಯಾಕಂದರೆ ಅವತ್ತಿನ ಪರಿಸ್ಥಿತಿ ಹಂಗಿತ್ತು. ಸಾವಿರ ರೂಪಾಯಿ ಸಿಕ್ಕಿದರೆ ನಾನು ಇಷ್ಟೆಲ್ಲ ಮುಂದುವರಿಲಿಕ್ಕೆ ಸಾಧ್ಯವಾಯಿತು. ಅಂಥ ಕಷ್ಟದ ಗಳಿಗೆಯಲ್ಲಿ ನನಗೊಂದು ಸಾವಿರ ರೂಪಾಯಿ ಕೊಟ್ಟ ಮಹಾನುಭಾವ ಆತ. ಮಗ ಹೇಳ್ದ, ಹೌದು ಸರಿ, ಸಾವಿರ ರೂಪಾಯಿ ಕೊಟ್ಟರು ಉಪಕಾರ ಆಯಿತು ಸರಿ, ಅದಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಕೊಡೋದಾ? ಅದಕ್ಕೆ ತಂದೆ ಹೇಳ್ತಾನೆ, ಅಯ್ಯ, ಅವತ್ತು ನನಗೆ ಅವರು ಒಂದು ಸಾವಿರ ರೂಪಾಯಿ ಕೊಡದೆ ಹೋಗಿದ್ದಿದ್ರೆ ಇವತ್ತು ನೀನು ಬದುಕ್ತಾ ಇರೋ ಈ ಶ್ರೀಮಂತ ಬದುಕಿದೆಯಲ್ಲ, ಅಥವಾ ಈ ನಿನ್ನ ಶ್ರೀಮಂತ ತಂದೆ ಇದ್ದಾನಲ್ಲ, ಅಥವಾ ಇಷ್ಟೊಂದು ಹೋಟ್ಲುಗಳಿದ್ದಾವಲ್ಲ, ಇದ್ಯಾವುದೂ ಆಗ್ತಿರ್ಲಿಲ್ಲ. ಹೌದು, ಇವತ್ತು ನಾವು ಆತನಿಗೆ ಇಪ್ಪತ್ತು ಸಾವಿರ ಕೊಡ್ತಿರ್ಬೋದು, ಆದರೆ ಅವತ್ತಿನ ಒಂದು ಸಾವಿರ ಒಂದು ಕೋಟಿಯಷ್ಟು ಬೆಲೆ ಬಾಳುತ್ತೆ ಕಣಯ್ಯ. ಅರ್ಥ ಮಾಡ್ಕೋ, ಒಂದು ಮಾತು ತಿಳ್ಕೋ. ಒಬ್ಬ ಶ್ರೀಮಂತ ವ್ಯಾಪಾರಿ ತಂದೆ ಆ ಮಗನಿಗೆ ಹೇಳೋ ಮಾತು ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಆ ಮಗನಿಗೆ ಹೇಳ್ತಾನೆ, ಅಯ್ಯ ಮಗನೇ, ಜೀವನದಲ್ಲಿ ಜಗತ್ತಲ್ಲಿ ಕೃತಜ್ಞತೆಗಿಂತ ಅತಿಶ್ರೇಷ್ಠವಾದ ವಿಚಾರ ಇನ್ನೊಂದಿಲ್ಲಪ್ಪ. ಎಂದೂ ಬೆಲೆ ಕಟ್ಟಲಾಗದ, ಬೆಲೆಯೇ ಕಟ್ಟಲಾಗದ ವಿಚಾರ ಅಂತ ಏನಾದರೂ ಇದ್ದರೆ ಅದು ಕೃತಜ್ಞತೆ. ಅವತ್ತು ನನಗೆ ಒಂದು ಸಾವಿರ ರೂಪಾಯಿ ಕೊಟ್ಟು ಯಾರೂ ನಂಬದೇ ಇರೋ ಸಮಯದಲ್ಲಿ ಆತ ನನ್ನ ನಂಬದ. ಇವತ್ತು ನಾನು ಆತನಿಗೆ ಏನು ಮಾಡಿದ್ರೂ ಕಡಿಮೆನೇ. ನಿನಗಿನ್ನೊಂದು ಮಾತು ಹೇಳ್ತೀನಿ, ನಾನು ಜೀವಂತವಾಗಿದ್ದರೂ ಇಲ್ಲದೆ ಹೋದರೂ ಆತ ಯಾವತ್ತಾದರೂ ಕಷ್ಟ ಅಂತ ಬಂದರೆ ನಿನ್ನ ಕೈಲಾದಷ್ಟು ನೀನು ಕೊಡಲೇಬೇಕು, ಇದು ನನ್ನ ಆರ್ಡ್ರು ಅಂತಂತಂದೆ. ಆಗ ಮಗನ ಕಣ್ಣಲ್ಲಿ ಕಣ್ಣೀರು ಜಾರುತ್ತೆ. ಆ ಮಗ ಹೇಳ್ತಾನೆ, ಅಪ್ಪ, ನಿನ್ನಿಂದ ಇವತ್ತು ನಾನೊಂದು ಜೀವನ ಪಾಠವನ್ನು ಕಲಿತೆ. ಎಂದೋ ಮಾಡಿದ ಒಂದು ಉಪಕಾರ ಒಂದು ಸಾವಿರ ರೂಪಾಯಿ, ಇವತ್ತು ನಿನಗದೇನೂ ಅಲ್ಲ, ಆದರೆ ಅವತ್ತು ಅವರು ಒಂದು ಸಾವಿರ ರೂಪಾಯಿ ಉಪಕಾರ ಮಾಡಿದ್ರು ಅಂತ ಇವತ್ತು ನೀನು ಅವರನ್ನು ಆ ಮಟ್ಟಿಗೆ ಗೌರವಿಸ್ತಾ ಇದೆಯಲ್ಲಪ್ಪ, ಈಗ ನನಗೆ ಜೀವನದ ಪಾಠ ಅರ್ಥವಾಯಿತು, ಕ್ಷಮಿಸಪ್ಪ ಅಂತ ಆ ತಂದೆಯನ್ನು ಬಿಗಿದಪ್ಪಿಕೊಳ್ತಾನೆ. ಸ್ನೇಹಿತರೆ, ನಮ್ಮ ಜೀವನವೂ ಹೀಗೆ. ಕೆಲವೊಮ್ಮೆ ನಮ್ಮ ಆರಂಭದ ದಿನಗಳಲ್ಲಿ ಅಥವಾ ನಿಮ್ಮ ಕಷ್ಟದ ದಿನಗಳಲ್ಲಿ ದೊಡ್ಡ ದೊಡ್ಡವರು ಅಂದ್ಕೊಂಡವ್ರು ಫೋನೇ ಎತ್ತಲ್ಲ.
ಅಯ್ಯೋ ಇವ್ರನ್ನೇನು ಮಾತಾಡಿಸೋದು ಅಂತ ಸೈಡ್ಗಿಟ್ಟ ಯಾರೋ ಮಹನೀಯರು ನಿಮ್ಗೆ ಉಪಕಾರ ಮಾಡಿಬಿಟ್ಟಿರ್ತಾರೆ, ಯಾರೋ ಅಪರಿಚಿತರು ನಿಮ್ಗೆ ಉಪಕಾರ ಮಾಡಿಬಿಟ್ಟಿರ್ತಾರೆ. ಇದು ಎಲ್ಲರ ಬದುಕಲ್ಲಿ ನಡೆಯುತ್ತೆ ಸಾಮಾನ್ಯವಾಗಿ. ಅಣ್ಣ ತಮ್ಮ, ಬಂಧು ಬಳಗ ಅಥವಾ ಯಾರ್ಯಾರನ್ನು ನೀವು ನಮ್ಮವರು ಅಂತ ಎಲ್ಲ ಅಂದುಕೊಂಡು ಭ್ರಮೆಯಲ್ಲಿ ಬದುಕ್ತಾ ಇದ್ರಿ. ಏನೋ ಒಂದು ಕಷ್ಟದ ಸಮಯ ಒಂದು ಫೋನ್ ಮಾಡಿದ್ರಿ, ಹಿಂಗಿದೆ ಅಂತ ಹೇಳಿದ್ರಿ, ಆಯಿತು ಒಂದು ಐದು ನಿಮಿಷ ಬಿಟ್ಟು ಮಾಡ್ತೀನಿರಪ್ಪ ಅಂತ ಎತ್ತಿದವರು ಆಮೇಲೆ ಫೋನೇ ಇಲ್ಲ, ಫೋನು ಎತ್ತುತ್ತಾ ಇಲ್ಲ. ಪಾಪ ಅವರೆಲ್ಲ ಕೆಟ್ಟವರು ಅಂತ ನಾನು ಹೇಳಲ್ಲ, ಹಿಂಗಿರುತ್ತೆ ಲೋಕದಲ್ಲಿ. ಆದರೆ ಆ ಸಮಯದಲ್ಲಿ ಏನೋ ನಿಮ್ಮ ಪುಣ್ಯ ಫಲ, ಯಾರೋ ಅಪರಿಚಿತರು ಬಂದು ನಿಮಗೆ ಉಪಕಾರ ಮಾಡಿರ್ತಾರೆ. ನೋಡಿ, ಇವತ್ತು ನಿಮಗೆ ಒಂದು ಸಾವಿರ ರೂಪಾಯಿ ಏನೂ ಅಲ್ಲದೆ ಇರ್ಬೋದು, ಆದರೆ ಯಾವತ್ತೂ ಒಂದು ದಿನ ಒಬ್ಬ ನಿಮಗೆ ನೂರು ರೂಪಾಯಿ ಕೊಟ್ಟಿದ್ನಲ್ಲ ನಿಮ್ಮನ್ನು ನಂಬಿ, ಅವನನ್ನು ನೀವು ಯಾವತ್ತೂ ಮರೆಯೋ ಹಾಗಿಲ್ಲ. ನಿಮ್ಮ ಮಕ್ಕಳಿಗಿಂತ ಕತೆಗಳನ್ನು ಹೇಳಿ, ಅಪ್ಪ ಇವತ್ತು ದೊಡ್ಡ ಮನೆ ಇರ್ಬೋದು, ಅಥವಾ ಏನೋ ಅಷ್ಟೋ ಇಷ್ಟೋ ನಮ್ಮ ಜ ಬದುಕಲ್ಲಿ ಚೆನ್ನಾಗಿರ್ಬೋದು, ಅವತ್ತು ನಾವು ಗುಡಿಸ್ಲಲ್ಲಿದ್ದು, ಮಾಳಿಗೆ ಮನೇಲಿದ್ದು, ಅಥವಾ ಅವತ್ತು ಸೋರೋ ಮನೆಯಲ್ಲಿದ್ದು, ಅವತ್ತು ನಮ್ಮ ಮನೇಲಿ ಎಷ್ಟು ಕಷ್ಟ ಇತ್ತು ಗೊತ್ತನಪ್ಪ, ಹೀಗೆ ಆ ಪಕ್ಕದ ಮನೆ ನಂಜಪ್ಪ ಅವರು ನಮಗೊಂದು ಸ್ವಲ್ಪ ಉಪಕಾರ ಮಾಡಿದ್ರು ಕಣಪ್ಪ. ಆ ನಂಜಪ್ಪನ ಬಗ್ಗೆ ನಿಮ್ಮ ಮಗನಿಗೆ ಒಳ್ಳೆ ಭಾವನೆ ಬರಿಸ್ಬೇಕು, ಅದೇ ನೀವು ಆ ನಂಜಪ್ಪನಿಗೆ ಮಾಡೋ ದೊಡ್ಡ ಉಪಕಾರ. ಈ ಈ ಪಾಠಗಳನ್ನು ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕು, ಹೌದಲ್ಲ? ನಾವೇನು ಮಾಡ್ತೀವಿ, ಯಾರೋ ನೆರೆಮನೆಯವರಿಂದ ಆದ ಅಪಕಾರವನ್ನು ಮಕ್ಕಳಿಗೆ ಹೇಳ್ಕೊಟ್ಬಿಟ್ಟು ಮಕ್ಕಳು ಮನಸ್ಸಲ್ಲಿ ದ್ವೇಷ ಹುಟ್ಟಿಸ್ಬಿಡ್ತೀವಿ. ಆದರೆ ನಮಗಾದ ಉಪಕಾರದ ಕಥೆಗಳನ್ನು ನಾವು ಹೇಳೇ ಇರುವುದಿಲ್ಲ ಅಲ್ವಾ? ಇದು ಬಹಳ ಮುಖ್ಯ. ಆ ತಂದೆ ಮಗನಿಗೆ ಹೇಳಿದ ಮಾತು ನೀವು ನಿಮ್ಮ ಮಕ್ಕಳಿಗೆ ಹೇಳಿ. ಇವತ್ತು ನಿಮ್ಮ ಮಕ್ಕಳು ಮನೆಯ ಒಂದು ಎಲ್ಲವೂ ಚೆನ್ನಾಗಿರುವ ಒಂದು ವಾತಾವರಣ, ಮನೆಯ ಒಂದು ಒಳ್ಳೆಯ ಸ್ಥಿತಿಯನ್ನು ಇವತ್ತು ಅವರು ನೋಡುತ್ತಿದ್ದಾರೆ, ಅವ್ರಿಗೆ ಬೇಕಾದ ಸಿಗ್ತಾ ಇದೆ, ಎಲ್ಲ ಚೆನ್ನಾಗಿದೆ, ಸೋರೋ ಮನೆ ಇಲ್ಲ, ಹಸುವಾದಾಗ ಊಟ ಇಲ್ಲ ಅಂತ ಏನಿಲ್ಲ, ಓಡಾಡ್ಲಿಕ್ಕೆ ಬೈಕ್ ಇಲ್ಲ ಅಂತ ಇಲ್ಲ, ಅಥವಾ ಕೇಳಿದಾಗ ಅಪ್ಪ ಅಮ್ಮ ಕೊಡುವಷ್ಟು ಶಕ್ತಿ ಬಂದಿದೆ, ದುಡ್ಡು ಕೊಡುವಷ್ಟು ಶಕ್ತಿ ಬಂದಿದೆ ಅಪ್ಪ ಅಮ್ಮನಿಗೆ. ಆದರೆ ಇದು ಯಾವುದೂ ಇಲ್ಲದ ಒಂದು ಪರಿಸ್ಥಿತಿಯಲ್ಲಿ ನೀವು ಹೆತ್ತವರು ಇದ್ದು ಬಂದ್ರಲ್ಲ, ಅದು ನಿಮ್ಮ ಮಕ್ಕಳಿಗೆ ಹೇಳಬೇಕು ನೀವು. ಹಾಗಾಗಿ ನಾನು ನಿಮಗೆ ಹೇಳ್ಕೊಳ್ಳೋದು, ಒಳ್ಳೆಯದನ್ನು ಹರಡಿ. ಅವತ್ತಿನ ಒಂದು ಸಾವಿರ ಇವತ್ತೊಂದು ಕೋಟಿಗೆ ಸಮಾನ. ಅವತ್ತು ಯಾರೂ ನಂಬದೇ ಇರೋ ಸಮಯದಲ್ಲಿ ನಿಮ್ಮ ನಂಬಿ ಒಂದು ರೂಪಾಯಿ, ಒಂದು ನೂರು ರೂಪಾಯಿ, ಒಂದು ಸಾವಿರ ರೂಪಾಯಿ ಕೊಟ್ಟರಲ್ಲ. ಯಾವುದೋ ಎಕ್ಸಾಮ್ಗೆ ಹೋಗ್ಬೇಕಿರುತ್ತೆ, ಒಂದು ಫೀಸ್ ಕಟ್ಟಬೇಕಿರುತ್ತೆ, ಅದು ಪಾಸಾದರೆ ನೀನೊಬ್ಬ ಅಧಿಕಾರಿ ಆಗ್ತೀಯ, ಆದರೆ ಪಾಸಾಗಿ ಎಕ್ಸಾಮ್ ಕಟ್ಟಬೇಕು, ಫೀಸ್ ಕೊಡ್ತಾ ಇಲ್ಲ, ಫೀಸ್ ಇಲ್ಲ. ಬದುಕಿನ ಸಾರ್ಥಕತೆ ಇಂಥದ್ರಲ್ಲೇ ಇದೆಯಲ್ಲ.